ಎರಡನೇ ಮನೆಯಲ್ಲಿ ಶನಿ ಕೂತ್ಕೊಂಡ್ರೆ ನಿರಂತರವಾಗಿ ನಿಮಗೆ ಊಟ ಕೊಡ್ತಾನೆ, ನಿರಂತರವಾಗಿರ್ತಕ್ಕಂಥ ಕೂಡಿರ್ತಕ್ಕಂಥ ಹಣ ಕೊಡ್ತಾನೆ, ನಿರಂತರವಾಗಿ ಒಡವೆಗಳು ಕೊಡ್ತಾನೆ. ಅರ್ಥ ಆಯ್ತಾ? ಶನಿ ನಾಲ್ಕನೇ ಮನೆಯಲ್ಲಿ ಕೂತ್ಕೊಂಡ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಮನೆ ಕೊಡ್ತಾನೆ. ನಿರಂತರವಾಗಿ ಜಮೀನು ತೊಗೊಳಕ್ಕೆ, ಅವಾಗವಾಗ ಅವಾಗ ಮನೆಗಳು ತೊಗೊಳಕ್ಕೆ ಶನಿ ಬ ದಶ ಹತ್ತೊಂಬತ್ತು ವರ್ಷ ವರ್ಷ ಇದ್ದಾಗಲೂ ಕೂಡ ನಿಮಗೆ ಅದನ್ನು ಸಹಾಯ ಮಾಡ್ತಾನೆ ನಾಲ್ಕನೇ ಮನೇಲಿ ಕೂತಾಗ. ಅಥವಾ ನಿರಂತರವಾಗಿ ನೀವು ಓದೋಕ್ಕೆ ಹೆಲ್ಪ್ ಮಾಡ್ತಾನೆ. ನಿರಂತರ ಶನಿ ಅಂದರೆ ನಿರಂತರ. ಈ ಕಾಂಪೌಂಡರ್ಗಳಿಗೆ ಬಂದ ಬರೋಣ. ಈಗ ಎರಡು ಸಬ್ಜೆಕ್ಟ್ ಡೈಲಿ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಒಂದು ಸತ್ಯವಾಗಿರ್ತಕ್ಕಂಥ jyotishya, ಇನ್ನೊಂದು ಕಾಂಪೌಂಡರ್ jyotishya. ಎರಡನ್ನೂ ನಾನು ಮಿಕ್ಸ್ ಮಾಡ್ತೀನಿ, ಕಂಪ್ಯಾರಿಸನ್ ಗೊತ್ತಾಗತ್ತೆ ಅವಾಗ.
ಅವ್ರಿಗೆ ಏನು ಹೇಳ್ತಾರೆ ಅಂತ ಗೊತ್ತಾಗ ಕಂಪ್ಯಾರಿಸನ್ ಗೊತ್ತಾಗುತ್ತೆ ಯಾವ್ದು ಸರ್? ಹೌದು.
ಯಾವಾಗ ಶನಿ ಹನ್ನೆರಡನೇ ಮನೇಲಿ ಕೂತ್ಕೊಳ್ತಾನೆ, ಹತ್ತೊಂಬತ್ತು ವರ್ಷ ಶನಿ ಅಂದರೆ ನಿರಂತರ, ನಿರಂತರವಾಗಿ ದುಡ್ಡು ಲಾಸ್ ಆಗ್ತಾ ಇರುತ್ತೆ. ಆ ನಿರಂತರ ಅನ್ನೋ ವರ್ಡಿಂದ ಏನಾಗಿದೆ, ಶನಿನ ಕೆಟ್ಟವ್ರು ಮಾಡಿಬಿಟ್ಟಿದ್ದಾರೆ. ಶನಿ ಏನಾದ್ರು ಹನ್ನೊಂದನೇ ಮನೇಲಿದ್ದರೆ ನಿಮಗೆ ನಿರಂತರವಾಗಿ ದುಡ್ಡು ಸ್ಲೋವಾಗಿ ಬರ್ತಾ ಇರುತ್ತೆ. ಒಂದೇ ಪ್ರಾಬ್ಲಮ್ ಏನು ಅಂದರೆ ಫಾಸ್ಟಾಗಿ ಬರಲ್ಲ, ಸ್ಲೋ ಸ್ಲೋ ಅಂದರೆ ಇವಾಗ ಎರಡು ಸಾವಿರ ಅದು ಇನ್ಕ್ರೀಸ್ ಆಗಬೇಕು ಅಂತ ಏನಿಲ್ಲ.
ಹ್ಮ್
ಇವತ್ತು ಎರಡು ಸಾವಿರ, ತಿಂಗಳ ಎರಡೆರಡು ಸಾವಿರ ಎರಡೆರಡು ಸಾವಿರ ಎರಡೆರಡು ಸಾವಿರ, ಐದು ವರ್ಷದಿಂದ ಎರಡು ಸಾವಿರ ರೆಗ್ಯುಲರಾಗಿ ಬರ್ತಾಯಿದೆ, ಇನ್ಕ್ರೀಸ್ ಆಗಲ್ಲ ಅದು, ಶಾರ್ಟ್ ಟರ್ಮ್ ಇಲ್ಲ. ನಿಧಾನಕ್ಕೆ ಒಂದು ಐದು ವರ್ಷ ಆದಮೇಲೆ ಎರಡು ಸಾವಿರದ ಮೂರು ಸಾವಿರ, ಹತ್ತು ವರ್ಷ ಆಗೋಷ್ಟಕ್ಕೆ ನಾಲ್ಕು ಸಾವಿರ. ಒಂಥರ ನಾವೊಂದು ಗೌರ್ಮೆಂಟ್ ಕೆಲಸಕ್ಕೆ ಸೇರಿದ್ದೀವಿ ಸರ್, ನಾವು ಸೇರಿದಾಗ ನೂರೈವತ್ತು ರೂಪಾಯಿ ಇತ್ತು, ರಿಟೈರ್ಡ್ ಆದಾಗ ನಲ್ವತ್ತು ಸಾವಿರ ಆಯಿತು ಅಂತಾರಲ್ಲ, ಆ ಥರ ನಿಧಾನ ನಿರಂತರ ಸ್ಲೋವಾಗಿ ಡೆವಲಪ್ ಆಗುತ್ತೆ.
ಹ್ಮ್
ಪಾಸಿಟಿವ್ ಹೌಸಸ್ಸಲ್ಲಿದ್ದರೆ ನಿಮಗೆ ಪರ್ಮನೆಂಟ್ ಇರುತ್ತೆ, ಬೇರೆ ಥರ ಆಡಲ್ಲ, ಬೇರೆ ಗ್ರಹಗಳ ಥರ ಆಡಲ್ಲ, ಸಡನ್ನಾಗಿ ಕೊಟ್ಬಿಡೋದು. ಎಸ್ಪೆಷಲಿ ನನ್ನ ಅನುಭವದ ಪ್ರಕಾರ ಮಂಗಳ ಮತ್ತು ಗುರುನೂ ಕೂಡ ಟು ಸಮ್ ಎಕ್ಸ್ಟೆಂಟು, ಮತ್ತು ಇನ್ನೊಂದು ಗ್ರಹ ಕೇತು ಎಸ್ಪೆಷಲಿ, ಇವರು ಸಿಕ್ಕಾಪಟ್ಟೆ ಕೊಟ್ಬಿಡ್ತಾರೆ. ಸಡನ್ನಾಗಿ ಒಂದು ಜಾಬ್ಗೆ ಹೋದರು, ಇವನು ಅವಾಗ್ತಾನೆ ಫ್ರೆಷರು, ಐವತ್ತು ಸಾವಿರ ಕೊಡ್ತೀವಯ್ಯ ಸೇರ್ಕೋತೀನ, ಐವತ್ತು ಸಾವಿರ ಅನುಭವನೇ ಇಲ್ಲ, ಸೇರ್ಕೊಂಬಿಡೋದು. ಆರೇ ತಿಂಗಳಷ್ಟೇ, ಪರ್ಫಾರ್ಮ್ ಮಾಡ್ತಾಯಿಲ್ಲ, ಗೆಟ್ ಔಟ್. ಅದೇ ಶನಿಲ್ ಬಂದವನು, ನೋಡಪ್ಪ ಹತ್ತು ಸಾವಿರ ಕೊಡ್ತೀವಿ ಸೇರ್ಕೊಳ್ತೀಯಾ, ಐದು ತಿಂಗಳು ಆರು ತಿಂಗಳಾಗೋಷ್ಟಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬರ್ತಾನೆ. ಹಾಗೆ ಒಂದು ವರ್ಷ ಆಗೋಷ್ಟಕ್ಕೆ ಅವನಿಗೆ ಒಂದು ನಲ್ವತ್ತೈವತ್ತು ಸಾವಿರಕ್ಕೆ ಬರ್ತಾನೆ. ಐದು ವರ್ಷ ಆಗೋಷ್ಟಕ್ಕೆ ಒಂದು ಲಕ್ಷಕ್ಕೆ ಹೋಗ್ತಾನೆ. ಶನಿ ಅಂದರೆ ಇದೇ ಥರ ಸ್ಲೋ, ಮಂದ, ನಿಧಾನ ನಿಧಾನ, ಸ್ಲೋ. ಸೊ ಆ ಕಾರಣದಿಂದನೇ ಶನಿನ ಮಂದ ಅಂತ ಕರೆದಿದ್ದಾರೆ, ಸ್ಲೋ ಅಂತ ಕರೆದಿದ್ದಾರೆ. ಆದರೆ ಪ್ರಾಬ್ಲಮ್ ಅಂತ ಕರೆದಿಲ್ಲ ಶಾಸ್ತ್ರದಲ್ಲಿ. ಪ್ರಾಬ್ಲಮ್ ಅಂತ ನಾವು ಮಾಡ್ಕೊಂಡಿದ್ದೀವಿ ಅಷ್ಟೇ.
ಯಾಕಂದರೆ ಎಲ್ಲರಿಗೂ ಫಾಸ್ಟ್ ಬೇಕಲ್ವ ಲೈಫು. ಇವತ್ತು ಫಾಸ್ಟ್ ಫುಡ್ಡಲ್ಲಿರೋದು ಫಾಸ್ಟ್ ಫಾಸ್ಟ್ ಆಗಬೇಕಲ್ಲ ಅಲ್ವಾ?
ಇನ್ಸ್ಟೆಂಟ್ ಆಗಿ ಫಾಸ್ಟ್ ಆಗಿ.
ಫಾಸ್ಟ್ ಫಾಸ್ಟಾಗಿ ತಿನ್ನಬೇಕು, ಫಾಸ್ಟ್ ಫಾಸ್ಟಾಗಿ ಕಾಯಿಲೆ ಬರಬೇಕು, ಫಾಸ್ಟ್ ಫಾಸ್ಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು, ಫಾಸ್ಟ್ ಫಾಸ್ಟಾಗಿ ಸತ್ತೋಗ್ಬೇಕು.
ಹೌದು.
ಕರೆಕ್ಟಲ್ಲ? ಎಲ್ಲ ಫಾಸ್ಟ್ ಫಾಸ್ಟ್, ಎಲ್ಲ ಫಾಸ್ಟ್ ಫಾಸ್ಟಾಗಿ ಮದುವೆ ಆಗಬೇಕು, ಫಾಸ್ಟ್ ಫಾಸ್ಟಾಗಿ ಲವ್ ಮಾಡಬೇಕು, ಫಾಸ್ಟ್ ಫಾಸ್ಟಾಗಿ ಡಿವೋರ್ಸ್ ಆಗಬೇಕು, ಫಾಸ್ಟ್ ಫಾಸ್ಟಾಗಿ ಇನ್ನೊಬ್ರು ಸಿಗಬೇಕು, ಎಲ್ಲ fast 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 food life ಹಿಂಗೆ. ಸೊ ಹಾಗೆ ಶನಿ ಪಾಪ ಏನು ಮಾಡೋಕ್ಕಾಗತ್ತೆ, ಅದನ್ನೆಲ್ಲ ಉಲ್ಟಾ ಮಾಡ್ಕೊಳ್ಳಿ, ಫಾಸ್ಟ್ನ ಸ್ಲೋ ಮಾಡ್ಕೊಳ್ಳಿ, ಸ್ಲೋ ಸ್ಲೋ ಆಗಿ ತಿನ್ನಬೇಕು, ಸ್ಲೋ ಸ್ಲೋ ಆಗಿ ಮದುವೆ ಆಗಬೇಕು, ಸ್ಲೋ ಸ್ಲೋ ಆಗಿ ಡಿವೋರ್ಸ್. ನೋಡಿ, ಇದನ್ನು ಶನಿನೇ. ಸೊ ಡಿವೋರ್ಸ್ ಕಾಂಬಿನೇಷನ್ ಬಂದರೆ ಎಳೆದಾಡುತ್ತೆ. ಈ ಕಡೆ ಒಳ್ಳೇದಕ್ಕೂ ಚೆನ್ನಾಗಿದೆ, ಕೆಟ್ಟದ್ದಕ್ಕೂ ಚ ಚೆನ್ನಾಗಿಲ್ಲ. ಸೊ ಇದನ್ನು ಅರ್ಥ ಮಾಡ್ಕೋಬೇಕು ಎಲ್ಲರೂ ತುಂಬ ಜನ.